ಗೋಮಾತಾ ಗುಹಜನ್ಮ ಭೂಹು. ಈಗ ಹಸುವಿನಿಂದ ಕರೆದ ಹಾಲು ಒಂದಿನ ಬರುತ್ತೆ, ಕಾಯಿಸಿಟ್ರೆ ಒಂದಿನ ಉಪಯೋಗಿಸ್ಕೋಬಹುದಷ್ಟೇ. ಅದನ್ನೇ ಪಾಶ್ಚರೀಕರಣ ಮಾಡಿದ್ರೆ ಎರಡು ದಿನ ಬರುತ್ತೆ. ಆದ್ರೆ ಈ Nandini U H T milk ನೀವು ತೊಂಬತ್ತು ದಿನಗಳ ಕಾಲ ಕೊಠಡಿ ಉಷ್ಣಾಂಶದಲ್ಲಿ ಇಟ್ಟರು ಕೂಡ ಹಾಳಾಗೋದಿಲ್ಲ. ಅದೇ ನೀವು ಒಂದ್ಸಲಿ ಕಟ್ ಓಪನ್ ಮಾಡಿದ್ರೆ ನೀವು ತಕ್ಷಣ ಉಪಯೋಗಿಸ್ಬೇಕು. ಏನಪ್ಪ ವಿಶೇಷತೆ ಅಂತಂದ್ರೆ ಇದನ್ನ ಯು ಎಚ್ ಟಿ ಪ್ರಾಸೆಸ್ ಅಂದ್ರೆ ಅಲ್ಟ್ರಾ ಹೈ ಟೆಂಪರೇಚರ್ ಪ್ರಾಸೆಸ್ ಮಾಡಿರ್ತಾರೆ. ನೂರ ಮೂವತ್ತೈದರಿಂದ ನೂರ ನಲವತ್ತು ಡಿಗ್ರಿವರೆಗೂ ಎರಡರಿಂದ ಐದು ಸೆಕೆಂಡ್ಗಳ ಕಾಲ ಕಾಯಿಸಿ ಅಸೆಪ್ಟಿಕ್ ಕಂಡೀಷನ್ ಅಲ್ಲಿ ಸ್ಪೆಷಲ್ ಪ್ಯಾಕೇಜಿಂಗ್ ಮೆಟೀರಿಯಲ್ ಉಪಯೋಗಿಸಿ ಪ್ಯಾಕ್ ಮಾಡಿರ್ತಾರೆ. ಅದರಿಂದ ಇದನ್ನ ನೀವು ತೊಂಬತ್ತು ದಿನಗಳ ಕಾಲ ಇಟ್ಟರೂ ಕೂಡ ರೂಮ್ ಟೆಂಪರೇಚರ್ ನಲ್ಲಿ ಹಾಲು ಹಾಳಾಗೋದಿಲ್ಲ. ಇದು ಝೀರೋ ಬ್ಯಾಕ್ಟೀರಿಯಾ ಆಗಿರೋದ್ರಿಂದ ಇದನ್ನ ಕಟ್ ಮಾಡಿ ಓಪನ್ ಮಾಡಿ ನೀವು ಹಾಗೇನೆ ಅದನ್ನ ಕುಡಿಬೋದು. ಅಥವಾ ನೀವು ಅದರ ಈ ತರ ಇದೊಂದು ರಿಮೋಟ್ ಹಳ್ಳಿ, ನಿಮ್ಗೆ ಹಾಲು ಸಿಕ್ಲಿಲ್ಲ, ಹಸು ಇರೋ ಹಾಲು ಖಾಲಿ ಆಯ್ತು ಅಂದಾಗ ಈ ತರ ಎಮರ್ಜೆನ್ಸಿ ಪರ್ಪಸ್ ಯೂಸ್ ಮಾಡ್ಬೋದು. ಅಥವಾ ಟ್ರಾವೆಲ್ ಮಾಡ್ತಿರ್ತೀರಾ, ಚಿಕ್ಕ ಮಕ್ಕಳು ಯಾರೋ ಇದ್ದಾರೆ, ಅವ್ರಿಗೆ ಹಾಲು ಕೊಡ್ಬೇಕು ಅಂತ ಟೈಮಲ್ಲಿ, ಆಮೇಲೆ ಡಿಫೆನ್ಸ್ ಅಲ್ಲಿ, ಬಾರ್ಡರ್ಸ್ ನಲ್ಲಿ ಅಂತ ಕಡೆ ಎಲ್ಲ ಇದು ತುಂಬಾ ಉಪಯೋಗ. ನೀವು ಮನೇಲಿ ತಂದು ಇಟ್ಕೋಬಹುದು. ಬಾ ಇಲ್ಲಿ ಸಮರ್ಥ್, ಇಲ್ಲಿ ಸಮರ್ಥ್ ಇದ್ದಾನೆ, ಸಮರ್ಥ ಕೊಡ್ತೀನಿ ಪುಟ. ಇದು ಸಮರ್ಥ್ಗೆ ನಂದಿನಿ ಹಾಲು.
ನನಗೆ ನಂದಿನಿ ಅಂದರೆ ತುಂಬ ಇಷ್ಟ.
Thank you. ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.